ವೃತ್ತಿ ಗೌರವವನ್ನು ಎತ್ತಿ ಹಿಡಿದತಕ್ಕಂತ ಪ್ರಯತ್ನವನ್ನ ಅವರು ಉದ್ದಕ್ಕೂ ಕೂಡ ಮಾಡಿದ್ದಾರೆ ನನಗೂ ಒಂದ್ಸರಿ ಮಾಡಿದ್ದಾರೆ ಬಂದು ಅವರೇ ವಾಲಂಟೀರ್ ಆಗಿ ಬಂದು ಮಾಡಿದ್ರು ಮಂಡೇಲ ಅವರ ಅನುಯಾಯಿ ನೆಲ್ಸನ್ ಮಂಡೇಲಾ ಅವರ ಅನುಯಾಯಿ ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ನಾವು ಯಾವುದೇ ವೃತ್ತಿ ಮಾಡಲಿ ಅದು ಒಂದು ಕಾಯಕ ಯಾವುದೇ ಕಾಯಕಕ್ಕೆ ಮೇಲು ಇಲ್ಲ ಕೀಳೂ ಇಲ್ಲ ಯಾವ ಕಾಯಕನೂ ಕೂಡ ಮೇಲೂ ಅಲ್ಲ ಯಾವ ಕಾಯಕ ವೃತ್ತಿನೂ ಅಲ್ಲ ಬಸವಾದಿ ಶರಣರು ಅದಕ್ಕೋಸ್ಕರನೇ ಕಾಯಕ ಮತ್ತು ದಾಶೋದ ಜೀವನದ ಎರಡು ಮೂಲಗಳನ್ನ ಹೇಳಿದ್ದಾರೆ ಹಡಪ್ಪದ ಅಪ್ಪಣ್ಣ ಅವರು ಕೂಡ ಒಬ್ಬ ಶರಣ ಯಾಕೆ ಹೇಳ್ತಾ ಅಂದ್ರೆ ಪ್ರತಿಯೊಬ್ರು ಕೂಡ ಬಸವಾದಿ ಶರಣ್ರು ಹೇಳಿರ್ತಕ್ಕಂಥದ್ದು ಕಾಯಕ ಮಾಡಬೇಕು ಪ್ರತಿಯೊಬ್ರು ಕಾಯಕ ಮಾಡಬೇಕು ಯಾವುದೇ ಮಾಡ್ಲಿ ಕಾಯಕ ಮಾಡಬೇಕು ಕಾಯಕ ಮಾಡಿ ಬದುಕ್ತಕ್ಕ ಕೆಲಸವನ್ನ ಮಾಡಬೇಕು ಯಾರೋ ಕಾಯಕ ಮಾಡೋದು ಯಾರೋ ಉತ್ಪಾದನೆ ಮಾಡೋದು ಇನ್ಯಾರು ಅದನ್ನು ಅನುಭವಿಸೋದು ಅಂತ ಪ್ರತಿಯೊಬ್ರು ಕೂಡ ಕಾಯಕ ಮಾಡೋದನ್ನ ನಾವು ಕೂಡ ಅಂಚೆಗಂಡು ಬದುಕಬೇಕು ಬಸವಾದಿ ಶರಣ್ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಯಾವ ಕಾಯಕನು ಕೂಡ ಕೀಳು ಅಲ್ಲ ಮೇಲು ಅಲ್ಲ ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಲ್ವಾ ಕಾಯಕವೇ ಕೈಲಾಸ ಕೈಲಾಸ ಅನ್ನೋದು ಎಲ್ಲೂ ಇಲ್ಲ ಎಲ್ಲ ಇಲ್ಲೇ ಇದ್ದಾವೆ Lider, partilerin lideri, parti halka ne oldu bilir ha? Adımda, manusiye yeni nitir, başka bir senarye ne diyor? Parti ne Ay ya, ಎಲ್ಲವೋ ಇದ್ದರೆ ಫರಕ ಪುರುಷರು ಸುಳ್ಳುವ ಅಯ್ಯಾ ಎಂದರೆ ಫರಕ ಎಲ್ಲವೋ ಎಂದರೆ ಅದರಿಂದ ನಾವೇನು ಮಾಡಬೇಕು ಅಂದರೆ ನಾವು ದೌರದಿಂದ ಟ್ವೀಪ್ ಇದ್ದ ಕಾಂಟಕ್ಕಂತ ಕೆಲಸವನ್ನು ಮಾಡಬೇಕು ಪರಸ್ಪರ ದ್ವೇಷದಲ್ಲ ಮನುಷ್ಯ ಪುರುಷನನ್ನು ಬೇಷ್ ತಕ್ಕಂತ ನಾನು ಮನುಷ್ಯ ನೀನು ಮನುಷ್ಯ ನಿನ್ನ ನಾನು ಪ್ರೀತಿಸ್ಬೇಕು ನೀವು ನನ್ನನ್ನು ಪ್ರೀತಿಸ್ಬೇಕು ನಾನು ಗೌರವಿಸ್ಬೇಕು ನೀನು ನನ್ನ ಗೌರವಿಸ್ಬೇಕು ಅಲ್ವಾ ಅದೇ ಮನುಷ್ಯತ್ವ ಗೊತ್ತಾಯ್ತಾ ಈಗೇನಾಗ್ತಾ ಇದೆ ಮನುಷ್ಯತ್ವ ಬಿಟ್ಟು ಮನುಷ್ಯನನ್ನ ದ್ವೇಷ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದಾಗಬಾರ್ದು ಯಾವುದೇ ಧರ್ಮದವನ್ನಾಗಲಿ ಯಾವುದೇ ಜಾತಿಯವನ್ನಾಗಲಿ ಯಾವುದೇ ಭಾಷೆಯವನಾಗಲಿ ಎಲ್ಲರೂ ಕೂಡ ಸಮಾನ ಗೌರವದಿಂದ ಕಾಣ್ತಕ್ಕಂಥ ಕೆಲಸವನ್ನು ಮಾಡಬೇಕು